ಸರಳ ವಿದ್ಯುತ್ ಮಂಡಲಕ್ಕೆ ಬೇಕಾಗುವ ಸಾಮಗ್ರಿಗಳು ಬ್ಯಾಟರಿ, ಒಂದು ಎಲ್ ಇ ಡಿ ಬಲ್ಪು ಮತ್ತು ಒನ್ ಕೆ ರೆಜಿಸ್ಟರ್ಸ್ ಬೇಕು, ಇಲ್ಲಾಂದರೆ ಬಲ್ಪ್ ಹಾಳಾಗುತ್ತೆ. ಸ್ವಿಚ್ಚು, ಮಾಡರ್ನ್ ಸ್ವಿಚ್ಚು ಬಳಸ್ಬೋದು. ನಾವು ಪ್ರಯೋಗಾಲಯದಲ್ಲಿ ಈ ಸ್ವಿಚ್ಚನ್ನು ಬಳಸ್ತೀವಿ. ಸ್ವಿಚ್ಚಿಗೆ ಆಫ್ ಮಾಡೋಕ್ಕೆ ಕೀ ಯೂಸ್ ಮಾಡ್ತೀವಿ. ಕೀ ಸಿ ಕೀ ಇದು ಆನ್ ಆಗಿದೆ ಅಂತ ಅರ್ಥ, ತೆಗೆದ್ರೆ ಆಫ್ ಆಗಿದೆ ಅಂತ ಅರ್ಥ. ಇದು ಆ್ಯಮೀಟರ್. ಇದು ಇದೇನಿದೆ ಆ್ಯಮೀಟರ್ ಇದೆ, ಮಿಲಿ ಆ್ಯಮ್ಸಲ್ಲಿ ಇರ್ತಕ್ಕಂಥ ಆ್ಯಮೀಟರ್. ಆ್ಯಮೀಟರ್ ಏನು ಸೂಚನೆ ಮಾಡುತ್ತೆ? ಮಂಡಲದಲ್ಲಿರ್ತಕ್ಕಂಥ ವಿದ್ಯುತ್ ಪ್ರ ಎಷ್ಟು ಆ್ಯಂಪಿಯರ್ಸ್ ಇದೆ ಅನ್ನೋದನ್ನು ಸೂಚನೆ ಮಾಡುತ್ತೆ. ಸೊ ಈಗ ಮಂಡಲವನ್ನು ಕನೆಕ್ಷನ್ ಕೊಡೋಣ. ಬ್ಯಾಟ್ರಿಯ ಪ್ಲಸ್ ತುದಿ ಯಾವಾಗಲೂ ಕೆಂಪು ವೈರ್ ಇರುತ್ತೆ, ಮೈನಸ್ ತುದಿ ಕಪ್ಪು ವೈರ್ ಇರುತ್ತೆ. ಮೈನಸ್ ತುದಿ ಸ್ವಿಚ್ಚಿಗೆ ಕೊಡ್ತೀವಿ, ಮತ್ತು ಸ್ವಿಚ್ಚಿಂದ ಆ್ಯಂಪಿಯರ್ ಆ್ಯಮೀಟರ್ನ ಋಣಾಗ್ರ, ಮತ್ತು ಧನಾಗ್ರಹದಿಂದ ಬಲ್ಪಿಗೆ ಕೊಡ್ತೀವಿ. ಈ ಬಲ್ಪು ಎಲ್ ಇ ಡಿ ಬಲ್ಪಲ್ಲಿ ಎರಡು ತುದಿ ಇರುತ್ತೆ. ಎಷ್ಟು ತುದಿ ಇರುತ್ತೆ? ಎರಡು ತುದಿ. ಉದ್ದನೇದು ಧನಾಗ್ರ ತುದಿ, ಸಣ್ಣದು ಯಾವುದಿದು ಋಣಾಗ್ರ ತುದಿ. ಬ್ಯಾಟ್ರಿಯ ಉದ್ದನೇ ತುದಿಯನ್ನು ಧನಾಗ್ರಹಕ್ಕೆ ಸಂಪರ್ಕಗೊಳಿಸಿದ್ದೀನಿ, ಅಂದರೆ ಕೆಂಪು ವೈರ್ಗೆ ಸಂಪರ್ಕಗೊಳಿಸಿದ್ದೀನಿ. ಡೈರೆಕ್ಟಾಗಿ ಎಲ್ ಇ ಡಿಗೆ ನಾವು ಸಂಪರ್ಕಗೊಳಿಸಬಾರ್ದು, ಎಲ್ ಇ ಡಿ ಲೈಟ್ ಏನಾಗುತ್ತೆ, ಬರ್ನ್ ಆಗುತ್ತೆ. ಅದಕ್ಕೆ ಏನು ಮಾಡಬೇಕು, ಒಂದು ರೋಧವನ್ನು ಹಾಕಿದ್ದೀನಿ, ಒನ್ ಕೆ ರೋಧವನ್ನು ಹಾಕಿದ್ದೀನಿ. ಈಗ ಸಿ ಮಂಡಲ ಏನಾಗಿದೆ, ಆಫ್ ಆಗಿದೆ, ಅಂದರೆ ತೆರೆದಿದೆ. ಈ ಕನೆಕ್ಷನ್ ಕೊಡ್ತೀನಿ ಈಗ ನೋಡಿ, ಬಲ್ಪ್ ಆನ್ ಆಗುತ್ತಾ? ಇಲ್ಲ. ಒಬ್ಬರು ಮಂಡಲವನ್ನು ಪೂರ್ಣಗೊಳಿಸಿ ಸ್ವಿಚ್ಚನ್ನು ಹಾಕಿ. ಹಾಂ, ಈಗೇನಾಯಿತು? ಮಂಡಲ ಪೂರ್ಣಗೊಳಿಸ್ತು, ವಿದ್ಯುತ್ ಬಲ್ಬ್ ಆನ್ ಆಯಿತು. ಈಗ ಮಂಡಲ ಆಫ್ ಮಾಡಾಗ ಕೀ ತೆಗಿಯೋ. ಹಾಂ, ಸೊ ಈಗ ತೆರೆದ ಕೀನಲ್ಲಿ ವಿದ್ಯುತ್ ಕಡಿತಗೊಂಡಿದೆ, ಸ್ವಿಚ್ ಆನ್ ಆಗಿಲ್ಲ, ಆಫ್ ಆಗಿದೆ, ಹಾಗಾಗಿ ವಿದ್ಯುತ್ ಪ್ರವಾಹ ಆಗಿಲ್ಲ. ಈಗ ಮತ್ತೆ ಹಾಕು. ಇದನ್ನು ಈ ವಿದ್ಯುತ್ ಮಂಡಲವನ್ನು ಓಮನನ್ನು ಕೂಡ ಓಮನ ವಿದ್ಯುತ್ ಮಂಡಲ ಒಂದು ರೆಜಿಸ್ಟರ್ಸ್ನ ಹಾಕಿ ಮಾಡ್ಬೋದು. ಸೊ ಇದನ್ನು ಸಿಂಪಲ್ ಸರ್ಕ್ಯೂಟ್ ಅಂತ ಹೇಳ್ತೀವಿ. ನೀವು ಪರೀಕ್ಷೆಯಲ್ಲಿ ಎರಡು ಮಾರ್ಕ್ಸಿಗೆ ಅಥವಾ ಒನ್ ಮಾರ್ಕ್ಸ್ಗೆ ವಿದ್ಯುತ್ ಮಂಡಲದ ಏನು ಮಾಡ್ಬೋದು, ಚಿತ್ರವನ್ನು ಕೇಳ್ಬೋದು. ಸೊ ವಿದ್ಯುತ್ ಪೂರ್ಣಗೊಂಡಿದೆ ಅನ್ನೋದು ಹೇಗೆ ಗೊತ್ತಾಗ್ತದೆ? ವಿದ್ಯುತ್ ಬಲ್ಬ್ ಬೆಳಗೋದ್ರ ಮೂಲಕ ವಿದ್ಯುತ್ ಪೂರ್ಣಗೊಂಡಿದೆ ಅಂತ. ಸೊ ಅಥವಾ ನೀವು ಏನು ಮಾಡ್ಬೋದು, ಇಲ್ಲಿ ಆಮೀಟ್ರಲ್ಲಿ ನೋಡ್ಬೋದು ಎಷ್ಟು ವಿದ್ಯುತ್ ಆಗಿದೆ ಅಂತ. ಇದರಲ್ಲಿ ತುಂಬ ಕಡಿಮೆ ವಿದ್ಯುತ್ ಉಂಟಾಗಿದೆ, ಯಾಕೆಂದರೆ ನಾವು ಹಾಕಿರೋದು ನೈನ್ ವೋಲ್ಟ್ಸ್ ಬ್ಯಾಟ್ರಿ. ಸ್ವಲ್ಪ ಶೇಕ್ ಆಗುತ್ತೆ ನೋಡ್ರಿ, ನೋಡಿ ಸೊ ಈ ಒಟ್ಟಾರೆ ಸರಳ ವಿದ್ಯುತ್ ಮಂಡಲ ರಚನೆ ಮಾಡೋದು ಹೇಗೆ ಅನ್ನೋದು ಇದ್ರ ಮೂಲಕ ತಿಳ್ಕೊಳ್ಳೋಣ. ತುದಿಗಳನ್ನು ಚೇಂಜ್ ಮಾಡಿದರೆ, ನಾವೇನಾದ್ರು ತುದಿಗಳನ್ನು ಚೇಂಜ್ ಮಾಡಿದ್ರೆ ವಿದ್ಯುತ್ ಸಂಪರ್ಕ ಏರ್ಪಡುತ್ತಾ ಅಂತ ನೋಡೋಣ. ಸೊ ಇದು ನೋಡಿ, ಬ್ಯಾಟ್ರಿಯ ಧನಾಗ್ರ ತುದಿಯನ್ನು ಬಲ್ಪಿನ ಧನಾಗ್ರ ತುದಿ ಕನೆಕ್ಷನ್ ಮಾಡ್ಬೇಕು. ನಾನು ಋಣಾಗ್ರ ತುದಿ ಕನೆಕ್ಷನ್ ಮಾಡ್ತೀನಿ ನೋಡಿ. ಈಗ ಆನ್ ಆಗ್ತಾ ಇದೆ ಬಲ್ಬು? ಇಲ್ಲ. ಸೊ ಅದನ್ನೇ ನೋಡಿ, ತುದಿಗಳನ್ನು ಮತ್ತೆ ಸರಿ ಮಾಡ್ತೀನಿ. ಅವಾಗ ನೋಡಿ ಬಲ್ಪು ಬೆಳಗುತ್ತೆ. ಹಾಗಾಗಿ ಯಾವಾಗಲೂ ವಿದ್ಯುತ್ ಕನ್ವೆನ್ಷನಲ್ ಕರೆಂಟು ಪ್ಲಸ್ ತುದಿಯಿಂದ ಮೈನಸ್ ಕಡೆ ಹರಿತದೆ, ಎಲೆಕ್ಟ್ರಾನ್ಗಳು ಮೈನಸ್ಸಿಂದ ಪ್ಲಸ್ ಕಡೆ ಹರಿತವೆ ಅನ್ನೋದು ಈ ಒಂದು ಪ್ರಯೋಗದಿಂದ ಗೊತ್ತಾಯಿತು.